ಜೋಡ್ನಲ್ಲಿ ಹೊಡಿತಾರೆ ಆ ಇವನಿಗೆ, ಜೋಡ್ನಲ್ಲಿ ಹೊಡಿತಾರೆ. ನಾನೇ ಬೇಕಾದ್ರೆ ಬರ್ತೀನಿ, ಜೋಡ್ನಲ್ಲಿ ಹೊಡಿತಾರೆ. ಗುಮ್ನಂಗಿದ್ದು ಈಗ ಗುಮ್ನಂಗೆ ಬಂದ್ಬಿಟ್ಟು ಗುಮ್ನಂಗೆ ಕೆಲಸ ಮಾಡ್ತಾವನಲ್ಲ, ಇವನು ಎಂತ ಇರ್ಬೋದು ಮತ್ತೆ? ಇದು ದುರಾಂಕಾರ ಯಾಕೆ ಇವನಿಗೆ? ಇವನು ಯಾಕಿಂತ ಕೆಲಸ ಮಾಡ್ತಾ ಇದ್ದನು?
ನಾಳೆಯಿಂದ ಬಸ್ ಪ್ರೈಸು 15% ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ನೀವು 100 ರೂಪಾಯಿ ಕೊಡ್ತಿದ್ರಿ ಅಂದರೆ ನಾಳೆಯಿಂದ 115 ರೂಪಾಯಿ ಕೊಡಬೇಕು. ಸರ್ಕಾರಕ್ಕೆ ಏನು ಹೇಳ್ತೀರಾ?
ಸಿದ್ದರಾಮಯ್ಯರು ಜಾಸ್ತಿ ಮಾಡ್ತೀನಿ ಅಂತ ಹೇಳ್ದವ್ರೆಲ್ಲ ಜಾಸ್ತಿ ಯಾಕೆ ಮಾಡ್ತಾ ಇದ್ದಾರೆ? ಜೋಡ್ನಲ್ಲಿ ಹೊಡಿತಾರೆ ಆ ಇವನಿಗೆ, ಜೋಡ್ನಲ್ಲಿ ಹೊಡಿತಾರೆ. ನಾನೇ ಬೇಕಾದ್ರೆ ಬರ್ತೀನಿ, ಜೋಡ್ನಲ್ಲಿ ಹೊಡಿತಾರೆ. ಇವನು ಫ್ರೀ ಕೊಟ್ಬಿಟ್ಟು ಯಾರು ಕೊಡು ಅಂತ ಹೇಳಿದಾರ? ಹೆಂಗಸ್ರು ಕೊಡು ಅಂತ ಹೇಳಿದಾರ? ಈ ವಯಸ್ಸಾದವ್ರಿಗಿಲ್ಲ, ಬೇರೆಯವ್ರಿಗೆಲ್ಲ ಫ್ರೀ ಕೊಟ್ಬಿಟ್ಟು ಇವ ನಾಟಕ ಆಡ್ಕೊಂಡು ಎಲ್ಲೋ ಇದ್ದು ಗುಮ್ನಂಗಿದ್ದು ಈಗ ಗುಮ್ನಂಗೆ ಬಂದ್ಬಿಟ್ಟು ಗುಮ್ನಂಗೆ ಕೆಲಸ ಮಾಡ್ತಾವನಲ್ಲ, ಇವನು ಎಂತ ಇರ್ಬೋದು ಮತ್ತೆ? ತಪ್ಪಾದ್ರೆ ಬೈ ನೀನೇ ಫ್ರೀ ಮಾಡುವಂದಿರ. ಎಷ್ಟು ವರ್ಷದಿಂದ ಮಾಡಿದರು? ನನಗೆ ಅವನಿಗಿಂತ 2 ವರ್ಷ ಹೆಚ್ಚಾಗಿದೆ. ಅವನಿಗೆ 76 ಆದರೆ ನನಗೆ 78 ಆಗಿದೆ. ಮೈಸೂರು ಜಿಲ್ಲೆಯವನೇ ಅವನುವೇ, ನಾನು ಮೈಸೂರು ಜಿಲ್ಲೆಯವನೇ. ಇದು ದುರಾಂಕಾರ ಯಾಕೆ ಅವನಿಗೆ? ಎಷ್ಟು ದುರಾಂಕಾರ ಯಾಕೆ? ಅಷ್ಟು ವರ್ಷದಿಂದ ಎಂತೆಂಥವ್ರ ವಿಶ್ವೇಶ್ವರಯ್ಯ, ಕೆಂಪೇಗೌಡರು ಅವರೆಲ್ಲ ಬದ್ದವ್ರಲ್ವ? ಅವ್ರಿಗಿಂತ ಮೊದಲು ಇವ್ ಹುಟ್ಟಿದ್ನ, ಇವ್ರ ಅಪ್ಪ ಹುಟ್ಟಿದ್ನ? ಇವನು ಬಂದು ಚಾಂಚಲಿ ಆಡ್ಕೊಂಡು ಎಲ್ಲ ಜನಗಳ್ನು ತುಳಿತಾವನೆ. ಯಾಕೆ ತುಳಿಬೇಕು? ಹೋಯ್ತಿದ್ದಂಗೆ ಹೋಯ್ತಾ ಇದ್ರೆ ಗಂಭೀರವಾಗಿ ಇವ್ನು ಎಷ್ಟಾರು ಗೋರ್ಕಲಿ, ಯಾರು ಬೇಡ ಅನ್ನಿಲ್ಲ. ಇವನು ಯಾಕಿಂತ ಕೆಲಸ ಮಾಡ್ತಾ ಇದ್ದಾನು? ಜನಗಳು ದುಡ್ಡು ಹಾಕ್ಬಿಟ್ಟು ಜನಗಳಿಗೆ ಇವನು ಅಂಟು ಹಾಕ್ಬಿಟ್ಟು ವಿಧಾನಸೌಧದಲ್ಲಿ ಬಿಡುದಿಲ್ಲ ಅಂತ ಅಂದ್ರು ನಾನು ಬಿಡು ಹೋಗುವ ಶಕ್ತಿ ಅದೇ. ಎಷ್ಟೋ ಸಾರಿ ಹೋಗಿದ್ದೀನಿ, ಇವನಿಗಿಂತ ಮೊದಲೇ ಎಷ್ಟೋ ಹೋಗಿದ್ದೀನಿ. ಇವ ಈಗ ಮಿನಿಸ್ಟ್ರ್ ಆಗಿ ಹೋಯ್ತಾ ಇದ್ದಾನೆ, ನಾನು ಆಗಲೇ ಹೋಗಿದ್ದೀನಿ. ಇಂಥ ಕೆಲಸ ಮಾಡಬಾರ್ದು. ಹುಟ್ಟು ಕೆಲಸ ಮಾಡ್ತಾವನೆ. ನಿಮಗೆಲ್ಲ ಫ್ರೀ ಇಲ್ದದ್ಮೇಕೆ ಹೆಂಗಸ್ರುಗಳು ಫ್ರೀ ಬಿಟ್ಬಿಟ್ಟು ಜಾಸ್ತಿ ಮಾಡ್ತಾವನೆ ಅಂದರೆ ನೀವು ತಕ್ಕಂತು ಜೋಡ್ನಲ್ಲಿ ಹೊಡಿಬೇಕು.
ಮಹಿಳೆಯರಿಗೆ ಫ್ರೀ ಕೊಡೋದನ್ನ ಈ ಹಿರಿಯರಿಗೆ ಕೊಡ್ಬೋದಿತ್ತು ಅಂತ ನೀವು ಹೇಳ್ತಿರೋದು.
ಹಿರಿಯವ್ರಿಗೂ ಕೊಡಬೇಕು, ಫ್ರೀ ಕೊಟ್ಟ ಮೇಕೆ ನಿಮಗೂ ಕೊಡಬೇಕು. ಅದೇನು ಅವ್ರ ಅಪ್ಪಂದಲ್ಲ ಅದು, ನಿಮಗೂ ಕೊಡಬೇಕು. ನಿಮ್ಮಿಂದ ಓಟ್ ಆಗಿಲ್ವಾ? ಅವ್ರು ಹೆಂಗ್ಸ್ರೇ ಓಟ್ ಹಾಕಿದಾರ? ಕಂಡಕ್ಟ್ರು ದುಡ್ಡಿಲ್ಲ ಅಂತಾರೆ. ಇದರ ಬಸ್ನಲ್ಲಿ ಇಸ್ಬಿಟ್ರೆ ಏನು ಮಾಡ್ತಾರೆ? ಕಂಡಕ್ಟ್ರು ಹೋದಂದ್ಮ್ಯಾಗ ಬಸ್ಸಲ್ಲಿ ಓಡೋದು, ಡ್ರೈವರ್ ಇಲ್ದವ್ರು ಬಸ್ಸಲ್ಲಿ ಓಡ್ಬೋದು. ಈಗ ನೀವು ತಂದದ್ದು ತಾನೇ ನಾವು ಮಾತಾಡೋಕೆ ಹಕ್ಕು. ಇದೇ ಇಲ್ಲದ ಮ್ಯಾಗ ಮಾತಾಡೋಕೆ ಹಕ್ಕಿದ್ದ ಆ ಥರ ಅದೇ ಅವನಿಗೆ ಜೋಡ್ ನೆಟ್ಟಲ್ಲಿ ಹೊಡಿದ್ ಕಲ್ತ್ಕೋಬೇಕು ನೀವು.